ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಸಕಲ ಸಾಧಕರೂ ಕೂಡ, ಸಕಲ ವೈಷ್ಣವರೂ ಕೂಡ ಪ್ರತಿನಿತ್ಯವೂ ಕೂಡ ಸ್ಮರಣ ಮಾಡಬೇಕಾದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಮಾದನೂರಿನ ವಿಷ್ಣುತೀರ್ಥರು ಅಂತ ಹೇಳ್ಬೋದು. ಸಾಧಕ ಪ್ರಪಂಚಕ್ಕೆ ಅವರು ಮಾಡಿದ ಉಪಕಾರ ಉಂಟಲ್ವಾ, ಅದು ಬಹಳ ದೊಡ್ಡದು. ಒಬ್ಬ ಸಾಧಕನಾದವನು ಹೇಗೆ ಸಾಧನೆ ಮಾಡಬೇಕು, ಹೇಗೆ ಬದುಕಬೇಕು, ಹೇಗೆ ಅನುಸಂಧಾನ ಮಾಡಬೇಕು ಅಂತ ಈ ಅನುಸಂಧಾನ ಪ್ರಪಂಚಕ್ಕೆ ಒಂದು ಹೊಸ ಕೊಡುಗೆಯನ್ನು ಕೊಟ್ಟವರು ವಿಷ್ಣುತೀರ್ಥರು. ಅವರ ಆ ಗ್ರಂಥಗಳೇ ಹಾಗೆ, ಪ್ರತಿಯೊಂದು ಗ್ರಂಥಗಳು ಕೂಡ ಅಂತಹ ಅದ್ಭುತವಾದ ಪ್ರಮೇಯಗಳನ್ನು ನಮ್ಮ ಮುಂದೆ ತಂದಿಡುತ್ತದೆ. ಬಹುಶಃ ನಾವು ಏನಾದರೂ ಇವರ ಗ್ರಂಥಗಳನ್ನು ಅಧ್ಯಯನ ಮಾಡದೇ ಹೋದರೆ ಒಂದು ನಮ್ಮ ಸಾಧನೆಗೆ ದೊಡ್ಡ ಕೊರತೆಯೇ ಹೇಳ್ಬೋದು. ಅದು ಸಾಧನೆ ಪೂರ್ಣ ಆಗುವುದಿಲ್ಲ. ಇಂತಹ ಮಹನೀಯರ ಅವತಾರ ಆದದ್ರಿಂದಲೇ ನಮ್ಮಂತಹ ಸಾಧನೆಯನ್ನು ಮಾಡಬೇಕು ಅಂತ ಇಚ್ಛೆ ಉಳ್ಳ ವ್ಯಕ್ತಿಗಳು, ನಾವು ಸಾಧನೆ ಮಾಡ್ತಾ ಇದ್ದೇವೆ ಅಂತಲ್ಲ, ನಮಗೊಂದು ಇಚ್ಛೆ ಇದೆ ಅಷ್ಟೇ, ಅದು ಆಗ್ತಾ ಇದೆಯಲ್ಲೋ ಗೊತ್ತಿಲ್ಲ ಅಂಥವರಿಗೆ ಒಂದು ಸಾಧನೆಗೆ ದಾರಿ ಕಂಡ ಹಾಗೆ ಆಗ್ತದೆ. ಈ ನಮ್ಮ ಕಲಿಯುಗದಲ್ಲಿ ನಾವು ನಾನಾ ರೀತಿಯಾದಂತಹ ಸಮಸ್ಯೆಗಳಿಗೆ ಒಳಗಾಗ್ತೇವೆ. ಈ ಸಮಸ್ಯೆಯ ಮಧ್ಯದಲ್ಲಿ ನಾವು ಕಲಿಯುಗದಲ್ಲಿ ಹೇಗೆ ಬದುಕಬೇಕು, ಹೇಗೆ ಸಾಧನೆ ಮಾಡಬೇಕು? ಈ ಭಾಗವತದಲ್ಲಿ ಬರುವಂತಹ ಒಂದು ಪ್ರಸಂಗ, ಸಜ್ಜನರಿಗೆ ದ್ರೋಹವನ್ನು ಮಾಡಬಾರದು ಅಂತ, ಜ್ಞಾನಿಗಳು ಅಂತ ಯಾರಿದ್ದಾರೋ ಅಂಥವರಿಗೆ ದ್ರೋಹವನ್ನು ಮಾಡಬಾರದು ಅಂತ ಶಾಸ್ತ್ರಗಳು ಹೇಳ್ತಾ ಉಂಟು. ಹಾಗಾದರೆ ಒಂದು ವೇಳೆ ನಮ್ಮಿಂದ ಜ್ಞಾನಿಗಳು ಅಂತ ಅನಿಸಿಕೊಂಡವರಿಗೆ ಏನೋ ಅಪಚಾರ ಆದರೆ ಏನು ಮಾಡಬೇಕು? ಈ ಪ್ರಸಂಗವನ್ನು ವಿಷ್ಣುತೀರ್ಥರು ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ರಹುಗಣರಾಜ ಜಡಭರತರಿಗೆ ಅವಮಾನವಾಗಿ ಮಾತನಾಡಿದಾಗ, ಆ ಜಡಭರತರ ಆ ಉಪದೇಶವನ್ನು ಕೇಳಿದಾಗ ರಹುಗಣರಾಜ ಹೇಳಿದಂತಹ ಮಾತನ್ನು ಉಲ್ಲೇಖಿಸ್ತಾರೆ. ನಾಹಂ ಶಂಕಿ ಸುರರಾಜ ವಜ್ರಾತ್ ನತ್ರಕ್ಷಶೂಲಾನ್ ನಯಮಸ್ಯ ದಂಡಾತ್ ನಾಗ್ನರ್ಕ ಸೋಮಾನಿಲ ವಿತ್ತಶಾಪಾತ್ ಶಂಕೆ ಭೃಶಂ ಬ್ರಹ್ಮಕುಲಾವಮಾನಾತ್. ನಾನು ಇಂದ್ರನ ವಜ್ರಾಯುಧಕ್ಕೂ ಕೂಡ ಹೆದರುವವನಲ್ಲ, ಇನ್ನು ರುದ್ರನ ಶೂಲಕ್ಕೂ ನಾನು ಕೂಡ ಭಯವನ್ನು ಪಡುವವನಲ್ಲ, ಯಮನ ದಂಡಕ್ಕೂ ಕೂಡ ಭಯ ಪಡುವವನಲ್ಲ, ಅಗ್ನಿ ಮೊದಲಾದ ದಿಕ್ಪಾಲ ದೇವತೆಗಳ ಅಸ್ತ್ರಕ್ಕೂ ನಾನು ಭಯ ಪಡುವವನಲ್ಲ.
ಇನ್ನೇನಾದರೂ ನನ್ನ ಜೀವನದಲ್ಲಿ ನಾನು ಭಯ ಪಡುವುದು ಅಂತ ಇದ್ದರೆ ಅದು ಬ್ರಹ್ಮಜ್ಞಾನಿಗಳ ಅವಮಾನಕ್ಕೆ ಮಾತ್ರ ಅಂತ. ಹಾಗಾಗಿ ಯಾರಿಗೆ ಹೆದರದೇ ಇದ್ದರೂ ಕೂಡ ಬ್ರಹ್ಮಜ್ಞಾನಿಗಳಿಗೆ ನೀವು ಎಂದಿಗೂ ಕೂಡ ಅವಮಾನವನ್ನು ಮಾಡಬೇಡಿ. ಹಾಗಾಗಿ ನಾನು ಇವತ್ತು ನಿಮ್ಮ ಮುಖದಿಂದ ಇಂತಹ ಈ ಉಪದೇಶವನ್ನು ಕೇಳ್ತಾ ಇದ್ದೆ. ನೀವು ಯಾರು ಬ್ರಹ್ಮಜ್ಞಾನಿಗಳಿರಬೇಕು, ನಿಮ್ಮಂತಹ ಬ್ರಹ್ಮಜ್ಞಾನಿಗಳಿಗೆ ಅವಮಾನವನ್ನು ಮಾಡಿದ್ದೇನೆ, ನಾನು ಇದಕ್ಕೆ ಬಹಳ ಹೆದರ್ತಾ ಇದ್ದೇನೆ ಅಂತ ಹೇಳಿ ರಹೂಗಣ ಮಹಾರಾಜ ಹೇಳುವಂತಹ ಮಾತು. ಸರಿ, ಹಾಗಾದರೆ ನಾವು ಇಂತಹ ಈ ಅಪಚಾರಗಳನ್ನು ನಾವೆಲ್ಲ ಮಾಡ್ತಾ ಇರ್ತೇವೆ. ಲೋಕದಲ್ಲಿ ಬಹಳ ಮಂದಿ ಇದ್ದಾರೆ, ನಾವೇ ತಿಳಿದುಕೊಂಡವರು ಅಂತ ಅಂದುಕೊಂಡು ಅನೇಕ ಜನ ಸಜ್ಜನಿಗೆ ದ್ರೋಹವನ್ನು ಮಾಡ್ತಾ ಇರ್ತಾರೆ. ಲೋಕದಲ್ಲಿ ನೋಡ್ಲಿಕ್ಕೆ ಹೇಗಿರ್ತಾರೆ ಅಂತ ಗೊತ್ತಿರುವುದಿಲ್ಲ. ಈ ಒಂದು ಲೋಕದಲ್ಲಿ ನಮಗೆ ಕಾಣುವಂತಹ ಕ್ಷುಲ್ಲಕವಾದ ವಿಚಾರವನ್ನು ಇಟ್ಟುಕೊಂಡು ಅಂಥವರು ನಿಂದನೆಯನ್ನು ಮಾಡ್ತಾರೆ. ಗೊತ್ತಿದ್ದು ಮಾಡುವಂತಹ ಅಪರಾಧಗಳು ಬೇರೆ, ಗೊತ್ತಿಲ್ಲದೆಯೂ ನಮ್ಮಿಂದ ಕೆಲವೊಮ್ಮೆ ಅಪರಾಧಗಳಾಗಬಹುದು. ಅಷ್ಟು ಮಾತ್ರವಲ್ಲ, ಒಂದು ಈ ಒಬ್ಬರಿಗೆ ಅಪಚಾರ ಆಗ್ತಾ ಇದ್ದಾಗ, ಒಬ್ಬ ವ್ಯಕ್ತಿಯನ್ನು ನಿಂದನೆ ಮಾಡ್ತಾ ಇದ್ದಾಗ ಆ ನಿಂದನೆಯನ್ನು ಕೇಳಿಸಿಕೊಂಡ ವ್ಯಕ್ತಿಗೂ ಕೂಡ ಪಾಪ ಉಂಟು ಅಂತ ಹೇಳ್ತಾರೆ. ಹಾಗಾದರೆ ಇಷ್ಟೆಲ್ಲ ಅಪರಾಧಗಳನ್ನ, ಅಪಚಾರಗಳನ್ನ ನಮ್ಮ ಜೀವನದಲ್ಲಿ ನಾವು ಒಂದಲ್ಲ ಒಂದು ರೀತಿಯಿಂದ ಮಾಡ್ತಾ ಇರ್ತೇವೆ. ಸಾಕ್ಷಾತ್ತಾಗಿ ನಾವು ಮಾಡದೇ ಹೋದರೂ ಕೂಡ ಈ ಪರೋಕ್ಷವಾಗಿ ಆದರೂ ಇನ್ನೊಂದು ದೃಷ್ಟಿಯಿಂದಲಾದರೂ ಕೂಡ ನಾವು ಅಪಚಾರವನ್ನು ಮಾಡುವ ಸಂಭವಗಳು ನಮ್ಮ ಜೀವನದಲ್ಲಿ ಉಂಟು. ಇಂತಹ ಅಪಚಾರಗಳಾದರೆ ಏನಾಗುತ್ತೆ ಪರಿಣಾಮ ಅಂತ ಅದಕ್ಕೆ ಅರಣ್ಯಕಾಚಾರ್ಯರೇ ಅದಕ್ಕೆ ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ಆಯುಹು ಶ್ರಿಯಂ ಯಶೋ ಧೈರ್ಯಂ ಲೋಕಾನ್ ಆಶಿಷ ಏವಚ ಹಂತಿ ಶ್ರೇಯಾಂಸಿ ಸರ್ವಾಣಿ ಪುಂಸೋ ಮಹದಿತಕ್ರಮಃ. ಇಂತಹ ಮಹಾತ್ಮರ ಅಪಚಾರವನ್ನು ಮಾಡಿದರೆ ನಮ್ಮ ಆಯಸ್ಸು, ಸಂಪತ್ತು, ಶ್ರೇಯಸ್ಸು, ಧೈರ್ಯ ಎಲ್ಲವೂ ಕೂಡ ನಾಶ ಆಗಿ ಹೋಗ್ತದೆ. ಹಾಗಾಗಿ ಮಹಾತ್ಮರ ನಿಂದನೆಯನ್ನು ಮಾಡಬೇಡಿ, ಸಜ್ಜನರ ವಿರೋಧವನ್ನು ಮಾಡಬೇಡಿ ಇಂಥ ಎಚ್ಚರಿಕೆಯನ್ನು ನೀಡುತ್ತಾರೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಒಂದಲ್ಲ ಒಂದು ರೀತಿ ನಾವು ಮಾಡ್ತಾ ಇದ್ದೇವೆ, ಈ ಅಪಚಾರವನ್ನು ಮಾಡ್ತಾ ಇದ್ದೇವೆ. ಈ ಅಪಚಾರಕ್ಕೆ ಪರಿಹಾರ ಏನಾದರೂ ಉಂಟಾ ಹೇಳಿದ್ರೆ ಅದಕ್ಕೂ ಕೂಡ ಪರಿಹಾರವನ್ನ ತೋರಿಸಿಕೊಡ್ತಾರೆ. ಭಾಗವತದ ಶ್ಲೋಕವನ್ನೇ ಉಲ್ಲೇಖ ಮಾಡಿ ತೋರಿಸಿಕೊಡ್ತಾರೆ ಅರಣ್ಯಕಾಚಾರ್ಯ. ಬಹುಶಃ ಇದನ್ನೆಲ್ಲ ಆಚಾರ್ಯ ಹೇಳಿರ್ತಾರೆ. ನಮ್ಮದೊಂದು ಸಣ್ಣ ವಿಷ್ಣು ತೀರ್ಥರ ಮುಂದೆ ಅನುವಾದ ಅಷ್ಟೇ. ನಮೋ ಮಹದ್ಭ್ಯೋ ಅಸ್ತು ನಮಃ ಶಿಶುಭ್ಯೋ ನಮೋ ಯುವಭ್ಯೋ ನಮ ಆವಟುಭ್ಯಃ ಯೇ ಬ್ರಾಹ್ಮಣ ಗಾಂ ಗಾಂ ಅವಧೂತ ಲಿಂಗ ಚರಂತಿ ತೇಭ್ಯ ಶಿವಮಸ್ತು ರಾಜ್ಞಾಂ. ನಮೋ ಮಹದ್ಭ್ಯಃ, ಈ ಲೋಕದಲ್ಲಿ ಮಹಾತ್ಮರು ಅಂತ ಅನಿಸಿಕೊಂಡವರು ಯಾರಿದ್ದರು ಅವರಿಗೆ ನಮಸ್ಕಾರ, ಯುವಕರಿಗೆ ನಮಸ್ಕಾರ, ಶಿಶುಗಳಿಗೆ ನಮಸ್ಕಾರ, ವಟುಗಳಿಗೆ ನಮಸ್ಕಾರ ಅಂತ ಹೇಳಿ ಈ ರೀತಿಯಲ್ಲಿ ನಾಲ್ಕು ವಿಧದ ಪುರುಷರಿಗೆ, ದೇವತೆಗಳಿಗೆ ನಮಸ್ಕಾರ ಅಂತೇಳಿ ಇದಕ್ಕೆ ಅರಣ್ಯಕಾಚಾರ್ಯರು ಬಹಳ ವಿಸ್ತಾರವಾದ ವ್ಯಾಖ್ಯಾನ ಮಾಡ್ತಾರೆ. ಅಷ್ಟು ವ್ಯಾಖ್ಯಾನವನ್ನು ನೋಡ್ಲಿಕ್ಕಾಗುವುದಿಲ್ಲ. ಯೇ ಬ್ರಾಹ್ಮಣ ಗಾಮ್ ಅವಧೂತ ಲಿಂಗಾಶ್ಚರಂತಿ ತೇಭ್ಯಃ ಶಿವಮಸ್ತು ರಾಜ್ಞಾಮ. ಈ ಒಂದು ಭೂಮಿಯಲ್ಲಿ ಯಾರು ಅವಧೂತರಂತೆ ಬ್ರಹ್ಮಜ್ಞಾನಿಗಳು ತಿರುಗ್ತಾ ಇದ್ದರು ಅವರಿಗೂ ನಮಸ್ಕಾರ ಅಂತ ಈ ರೀತಿಯಾಗಿ ಚಿಂತನೆಯನ್ನು ಮಾಡಿದರೆ, ಪ್ರಾರ್ಥನೆಯನ್ನು ಭಗವಂತನಿಗೆ ಸಲ್ಲಿಸಿದರೆ, ತಿಳಿಯದೇ ಮಾಡಿದ್ದಂತಹ ಏನಾದರೂ ಅಪಚಾರಗಳಿದ್ದರೆ ಅದು ಪರಿಹಾರ ಆಗ್ತದೆ ಅಂತ ಹೇಳಿ ನಮಗೆ ಒಂದು ಸುಲಭವಾದ ದಾರಿಯನ್ನು ತೋರಿಸಿಕೊಟ್ರು. ನಾವಿಲ್ಲಿ ಹೇಗೆ ಚಿಂತನೆ ಮಾಡಬೇಕು? ನಮೋ ಮಹದ್ಭ್ಯಃ, ಮಹತ್ತಾದವನು ಯಾರು? ಮಹತೋ ಮಹೀಯಾನ್ ಅಂತೇಳಿ ಆ ಮಹತ್ತಾದವನು ಪರಮಾತ್ಮ. ಪರಮಾತ್ಮನಿಗೆ ನಮಸ್ಕಾರ ಅಂತ ಹೇಳಿದರು. ಆ ನಂತರದಲ್ಲಿ ನಮೋ ಯುವಭ್ಯ, ಪರಮಾತ್ಮನ ನಂತರದಲ್ಲಿ ಇರುವವರು ಯಾರು ಹೇಳಿದರೆ ಬ್ರಹ್ಮ ಮೊದಲಾದಂತಹ ಎಲ್ಲ ರುಜುದೇವತೆಗಳು, ಅವರಿಗೆ ನಮಸ್ಕಾರ ಅಂತ. ನಮ ಶಿಶುಭ್ಯ ನಮ ಆವಟುಭ್ಯ, ಬ್ರಹ್ಮ ವಾಯು ಮೊದಲಾದ ಆ ಒಂದು ರುಜುಗಳ ನಂತರದಲ್ಲಿ ಬರುವವರು ರುದ್ರ ಮೊದಲಾದ ದೇವತೆಗಳು, ಅವರಿಗೆ ನಮಸ್ಕಾರ. ನಮ ಶಿಶುಭ್ಯ, ಶಿಷ್ಯಗಳು ಯಾರು ಅಂತ ಕೇಳಿದರೆ ಇಂದ್ರ ಮೊದಲಾದ ದೇವತೆಗಳು ಅಂತ ಹೇಳಿ ಹೀಗೆ ಕ್ರಮವಾಗಿ ಈ ಎಲ್ಲ ದೇವತೆಗಳಿಗೆ ನಮಸ್ಕಾರವನ್ನು ಪ್ರಾರ್ಥನೆಯನ್ನು ಸಲ್ಲಿಸಿದರೆ, ಅವರ ಮೂಲಕ ಭಗವಂತನಿಗೆ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಈ ನಮ್ಮ ಈ ಎಲ್ಲ ಅಪಚಾರದ ಪಾಪಗಳು ಪರಿಹಾರವಾಗ್ತದೆ ಅಂತ ಹೇಳ್ತಾರೆ. ಇಲ್ಲಿ ಮತ್ತೆ ವ್ಯಾಖ್ಯಾನವನ್ನು ಮಾಡಬೇಕಾದರೆ ಬಹಳ ಸುಂದರವಾಗಿ ನಿರೂಪಣೆ ಮಾಡ್ತಾರೆ. ಈ ಮಹಾತ್ಮರು ಅಂದರೆ ಯಾರು? ಮಹಾತ್ಮರು ಅಂತಂದರೆ ಕೇವಲ ವಯಸ್ಸಿನಿಂದ ವೃದ್ಧರು ಅಂತ ಅನಿಸಿಕೊಂಡಿದ್ದಾರೆ ಅವರು ಮಹಾತ್ಮರು ಅಂತ ಅರ್ಥ ಅಲ್ಲ. ಏಚ ಬ್ರಹ್ಮ ಸಾಕ್ಷಾತ್ಕಾರವಂತಹ, ಬ್ರಹ್ಮನನ್ನು ಯಾರು ಸಾಕ್ಷಾತ್ಕಾರ ಪಡಿಸಿಕೊಂಡಿದ್ದಾರೆ ಅವರು ಮಹಾತ್ಮರು ಅಂತ ಅರ್ಥ. ಅವರಿಗೆ ದೇಹಾಭಿಮಾನ ಇರಬಾರ್ದು, ನಾನು ನನ್ನದು ಹೇಳುವುದು ಅಭಿಮಾನಗಳು ಇರಬಾರ್ದು. ಅಷ್ಟು ಮಾತ್ರವಲ್ಲ, ಮಹಾತ್ಮರು ಅಂತ ಅನಿಸಿಕೊಂಡವರು ಹೇಗಿರ್ತಾರೆ? ಅವರು ಬಹಳ ಒಳ್ಳೆಯ ವಿಶೇಷವನ್ನು ಹೇಳಿ ಹೇಳ್ತಾರೆ. ಸಾಮಾನ್ಯವಾಗಿ ನಮ್ಮಲ್ಲಿ ದೊಡ್ಡವರು ಅಂತ ಅನಿಸಿಕೊಂಡಾಗ ಸ್ವಾಮಿಗಳು ಅಂತ ಹೇಳ್ತಾರೆ. ಸ್ವಾಮಿಗಳು ಅಂತಂದಾಗ ಅವರಿಗೆ ನಮಸ್ಕಾರ ಮಾಡಬೇಕು ಅಂತ ನಮ್ಮಲ್ಲೊಂದು ಲೋಕದಲ್ಲಿ ಭಾವನೆ ಉಂಟು. ಅವರಲ್ಲಿ ದಂಡ, ಕಮಂಡಲು, ಕಾಷಾಯ ವಸ್ತ್ರ ಎಲ್ಲವನ್ನು ಧರಿಸಿದ್ದವರು ಲೋಕದಲ್ಲಿ ಸನ್ಯಾಸಿಯತಿ ಅಂತ ಅನಿಸಿಕೊಳ್ತಾನೆ ಅಂತ ಇವರು ಹೇಳ್ತಾರೆ. ವಿಗತ ವಂದ್ಯತಾ ಪ್ರಯೋಜಕ ದಂಡ ಕಮಂಡಲು ಪೂರ್ವಕ ಚಿಹ್ನ ವಿಶೇಷಾಹ ಅಂದ್ರೆ ನಮಸ್ಕಾರಕ್ಕೆ ಯೋಗ್ಯವಾದಂಥ ಈ ಚಿಹ್ನೆಗಳೆಲ್ಲ ಏನುಂಟು, ಈ ದಂಡ ಕಮಂಡಲು ಈ ಚಿಹ್ನೆಗಳೆಲ್ಲ ಏನುಂಟು, ಇದೆಲ್ಲ ಇಲ್ಲದೇ ಇದ್ದವರು ತತಃ ಏವ ವಿಗತ ವಂದ್ಯತಾ ಅತ ಏವ ಸಾಧಾರಣೈ ಅನವಧಾರಣೀಯ ಸ್ವರೂಪ. ಹಾಗಾಗಿ ಸಾಧಾರಣರಿಗೆ ಇವರು ನಮಸ್ಕಾರಕ್ಕೆ ಯೋಗ್ಯರು ಅಂತ ಹೇಳಿ ಗೊತ್ತೇ ಆಗುವುದಿಲ್ಲ. ನೋಡಿ, ಎಷ್ಟು ಆಶ್ಚರ್ಯ, ನಾವು ಎಷ್ಟು ಜನರಿಗೆ ಅಪಚಾರ ಮಾಡಿರ್ಬೋದು. ಈ ಹಾದಿ ಬೀದಿಯಲ್ಲಿ ಹೋಗುವಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿ ಕೂಡ ಏನೋ ಒಂದು ಅದ್ಭುತವಾದ ಶಕ್ತಿ ಇರ್ಬೋದು ಅಂತ ನಾವು ಚಿಂತನೆ ಮಾಡಬೇಕು. ಹಾಗಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ತಪ್ಪಾಗಿ ಮಾತನಾಡಲಿಕ್ಕೂ ಏನೋ ನಿಂದನೆ ಮಾಡಲಿಕ್ಕೂ ನಾವು ಯೋಚನೆ ಮಾಡಿ ಮಾತನಾಡಬೇಕು. ಹಾಗೆ ಸುಮ್ಮನೆ ಸುಮ್ಮನೆ ನಾವು ಅಪಚಾರದ ಮಾತನಾಡಿಬಿಟ್ರೆ ಎಂತಹ ಅನರ್ಥಕ್ಕೆ ಗುರಿಯಾಗಬಹುದು ಅಂತ ಈ ವಾಕ್ಯಗಳನ್ನು ಓದುವಾಗ ನಮಗೆ ಭಯ ಆಗ್ತದೆ. ಮತ್ತೆ ಹೇಳ್ತಾರೆ, ವಯಸ್ಸ ಮಹದ್ಭ್ಯಃ ವಲೀಪಾಲಿತಾದಿ ಲಕ್ಷಿತೇಭ್ಯಃ ನಮಃ ಅಸ್ತು. ನ ಕೇವಲ ವೃದ್ಧೇಭ್ಯಃ ಕಿಂ ನಾಮ ವೃದ್ಧಾನಾಂ ಆರಭ್ಯ ಶಿಶುಪರ್ಯಂತಮಪಿ ಇತಿ ಸೂಚನಾಯ ಆಂಗ್ ಪ್ರಯೋಗ. ಆವಟುಭ್ಯಃ ಅಂತ ಹೇಳಿದ್ರಿಂದ ಕೇವಲ ವೃದ್ಧರಿಗೆ ಮಹಾತ್ಮರಿಗೆ ಮಾತ್ರ ನಮಸ್ಕಾರ ಅಲ್ಲ, ಶಿಶುಪರ್ಯಂತವಾಗಿ ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಮಾಡಬೇಕು. ಅಂದರೆ ಅವರಲ್ಲಿಯೂ ಕೂಡ ಭಗವತ್ ತತ್ವವನ್ನು, ಭಗವದ್ ರೂಪವನ್ನು ಚಿಂತನೆ ಮಾಡಬೇಕು ಅಂತ ಹೇಳಿ ಹೀಗೆ ಈ ರೀತಿಯಾಗಿ ಚಿಂತನೆಯನ್ನು ಮಾಡಿದರೆ ನಮಗೆ ಗೊತ್ತಿಲ್ಲದೆ ಆದಂತಹ ಮಹಾತ್ಮರ ಅಪಚಾರ ಅದು ಪರಿಹಾರವಾಗ್ತದೆ ಅಂತ. ನೋಡಿ, ಸಾಮಾನ್ಯ ವ್ಯಕ್ತಿಗಳು ಹೀಗೆ ಮಾಡಬೇಕು. ಸಾಮಾನ್ಯ ವ್ಯಕ್ತಿಗಳು ಮಾತ್ರವಲ್ಲ, ಲೋಕದಲ್ಲಿ ಇಂದ್ರಾದಿ ದೇವತೆಗಳೇ ಈ ರೀತಿಯಾದ ಚರ್ಯೆಯನ್ನ ಅವರು ಪಾಲಿಸ್ತಾ ಇದ್ದಾರೆ. ಇಂದ್ರದೇವರು ಕೂಡ ಅಹಲ್ಯೆಗೆ ಆದ ಅಪಚಾರಕ್ಕೆ ಪಶ್ಚಾತ್ತಾಪದಿಂದಾಗಿ ಸ್ವರ್ಗಲೋಕದಲ್ಲಿ ಪ್ರತಿನಿತ್ಯ ಅವರು ಭಗವಂತನ ಕುರಿತು ತಪಸ್ಸು ಮಾಡ್ತಾ ಇದ್ರಂತೆ. ಸ್ವಾಮಿ, ಅಹಲ್ಯೆಗೆ ಯಾವಾಗ ಉದ್ಧಾರ ಮಾಡ್ತಿ ಹೇಳು ಅಂತ ಹೇಳಿ ತಪಸ್ಸು ಮಾಡ್ತಾ ಇದ್ರಂತೆ. ಸಾಕ್ಷಾತ್ ಇಂದ್ರದೇವರೇ ಆ ರೀತಿ ಅವರು ತಪಸ್ಸನ್ನು ಮಾಡ್ತಾ ಇದ್ದಾರೆ. ದಕ್ಷಯಜ್ಞ ಪ್ರಕರಣದಲ್ಲಿಯೂ ಕೂಡ ಹಾಗೆ, ಆ ರುದ್ರದೇವರಿಗೆ ಆದ ಅಪಚಾರದಿಂದಾಗಿ ದಕ್ಷ ಪ್ರಜಾಪತಿ ಮಾತ್ರ ಅಪಚಾರವನ್ನು ಮಾಡಿದ್ದಲ್ಲ, ಅಲ್ಲಿ ಇದ್ದವರು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಿಂದ ಅವರು ಸಾಕ್ಷಿಯಾದದ್ರಿಂದ ಅವರಿಗೂ ಕೂಡ ಆ ಅಪಚಾರದ ದೋಷ ಬಂತು. ಹಾಗಾಗಿ ನಾವು ಪರೋಕ್ಷವಾಗಿ ಆದರೂ ಅಪಚಾರದಲ್ಲಿ ಭಾಗಿಯಾದರೆ ಅದೂ ಕೂಡ ದೋಷ. ಹಾಗಾಗಿ ವಾಸ್ತವಿಕವಾಗಿ ಇಂದ್ರದೇವರಿಗೆ ಯಾವ ದೋಷಗಳು ಇಲ್ಲದೆ ಹೋದರೂ ಕೂಡ ಆ ಅಹಲ್ಯೆ ಹೇಳುವವಳು ವೈಷ್ಣವಳಾಗಿರುವುದರಿಂದ ವೈಷ್ಣವಳಿಗೆ ಒಂದು ಅಪಚಾರ ಆಗಿದೆ, ಆ ದೃಷ್ಟಿಯಿಂದ ಇಂದ್ರದೇವರು ತಪಸ್ಸನ್ನು ಆಚರಿಸಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಮಹಾತ್ಮರ ನಿಂದನೆಯನ್ನು ನಾವು ಎಂದಿಗೂ ಕೂಡ ಮಾಡಬಾರದು. ಇದಕ್ಕೆ ಈ ಒಂದು ಸಂದರ್ಭದಲ್ಲಿ ಆ ವಿಜಯದಾಸರ ಒಂದು ಸುಳಾದಿ ಇದೆ. ಒಂದು ಒಳ್ಳೆಯ ಕಥೆಯನ್ನು ಅವರು ದೃಷ್ಟಾಂತವಾಗಿ ಮೊದಲಿಗೆ ಹೇಳ್ತಾರೆ. ಅವರದ್ದು ಆ ಸುಳಾದಿಗಳಲ್ಲಿ ಬಹಳ ಬರ್ತದೆ ಹಾಗೆ ಆಚಾರ್ಯ. ಒಂದು ಆರಂಭದಲ್ಲಿ ಒಂದು ಕಥೆಯನ್ನು ಹೇಳ್ತಾರೆ, ಕಥೆ ಹೇಳಿ ಅದಕ್ಕೆ ದೃಷ್ಟಾಂತವಾಗಿ ಮಹಿಮೆಗಳನ್ನು ಹೇಳ್ತಾರೆ.
ಧರಣಿ ಪಾಲನು ಒಂದು ಪರಮ ಪ್ರೀತಿಯಿಂದ ವರಲುವ ನಾಯಿಯ ಸಾಕುತ್ತಿರಲು. ಒಬ್ಬ ದೊಡ್ಡ ಸಾಹುಕಾರ ಇದ್ದ, ಒಬ್ಬ ರಾಜ ಇದ್ದ. ಅವನಲ್ಲಿ ಒಂದು ಬೊಗಳುವ ನಾಯಿ ಇತ್ತು. ಆ ನಾಯಿ ಬಗ್ಗೆ ಅವನಿಗೆ ಬಹಳ ಪ್ರೀತಿ. ಅದು ಇಡೀ ದಿವಸ ಬೊಗಳ್ತಾ ಇತ್ತು. ಆ ನಾಯಿ ಇಡೀ ದಿವಸ ಬೊಗಳ್ತಾ ಇದ್ರೂ ಕೂಡ ಆ ಧರಣಿ ಪಾಲನಿಗೆ, ರಾಜನಿಗೆ ನಾಯಿ ಅಂದರೆ ಬಹಳ ಇಷ್ಟ, ಅಷ್ಟು ಪ್ರೀತಿ ಇತ್ತು. ಈ ನಾಯಿಯ ಬೊಗಳುವ ಕಿರಿಕಿರಿಯನ್ನು ಕೇಳಿ ಕೇಳಿ ಅವನ ಜೊತೆಗೆ ಒಬ್ಬ ಭೃತ್ಯ ಇದ್ದ, ಒಬ್ಬ ಸೇವಕ ಇದ್ದ, ಅವನಿಗೆ ಕಿರಿಕಿರಿ ಆಯಿತು. ಈ ನಾಯಿ ಬಹಳ ಕಿರಿಕಿರಿ ಆಗ್ತಾ ಉಂಟು, ಇಡೀ ದಿವಸ ಬೊಗಳ್ತಾ ಇರ್ತದೆ. ನರನೊಬ್ಬ ನೋಡಿ ಸೈರಿಸದಲೇ ನಾಯಿಯ ಹರಳಿಲೆ ಹಾಕಲು ನೋಡಿ ರಾಯ. ಅವನಿಗೆ ಇದನ್ನೆಲ್ಲ ನೋಡಿ ಕಿರಿಕಿರಿ ಆಯ್ತಂತೆ. ಈ ಹರಳೆ, ನಿಮ್ಮ ಹರಳು, ಈ ಹರಳೆಣ್ಣೆ ಎಲೆ ಬರುತ್ತೆ, ಆ ಎಲೆ ವಿಷ ಅದು. ಆ ಎಲೆಯನ್ನು ಹಾಕಿ, ಆ ವಿಷವನ್ನು ಹಾಕಿ ನಾಯಿಯನ್ನು ಸಾಯಿಸಿಬಿಟ್ಟ ಅಂತೆ. ಈ ನಾಯಿ ಕಿರಿಕಿರಿ ಹೋಯಿತು ಅಂತ ಹೇಳಿ. ಈ ವಿಷಯ ರಾಜನಿಗೆ ಗೊತ್ತಾಯ್ತು. ನನ್ನ ಒಬ್ಬ ಸೇವಕ, ಒಬ್ಬ ಭೃತ್ಯ ಈ ರೀತಿಯಾಗಿ ನನಗೆ ಅತ್ಯಂತ ಪ್ರೀತ್ಯಾಸ್ಪದವಾದಂಥ ಒಂದು ನಾಯಿಯನ್ನು ವಿಷ ಹಾಕಿ ಕೊಂದು ಬಿಟ್ಟ ಅಂತ. ತರಹರಿಸನು ಕಾಣೋ ಅವನ ಶಿಕ್ಷಿಸಿ ಬೇಗ ಹೊರಗೆ ಹಾಕುವ ತನ್ನ ಸೇವೆ ಬಿಡಿಸಿ. ಅವನು ಕೋಪದಿಂದ ರಾಜ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅವನ ಸೇವಕನನ್ನ ಕೆಲಸದಿಂದ ಕಿತ್ತು ಹಾಕ್ತಾನೆ. ಅಂದರೆ ನನಗೆ ಅತ್ಯಂತ ಪ್ರೀತ್ಯಾಸ್ಪದವಾದ ನಾಯಿಯನ್ನು ಕೊಂದು ಹಾಕಿದ್ದಾನೆ ಇವನು ಅಂತ ಹೇಳಿ. ಅಲ್ಲ, ಅವನ ನಾಯಿ ಒಂದು ನೀಚ ಪ್ರಾಣಿ, ಒಬ್ಬ ಮನುಷ್ಯ ಒಬ್ಬ ಉತ್ತಮ ಜಾತಿಯ ಪ್ರಾಣಿ, ಎರಡು ಪ್ರಾಣಿಗಳೇ. ಹೀಗಿದ್ರೂ ಕೂಡ ಯಾವುದೋ ಒಂದು ಕ್ಷುಲ್ಲಕವಾದ ನಾಯಿಯನ್ನು ಸಾಯಿಸೋದಕ್ಕೆ ನರನಿಗೆ ಈ ರೀತಿಯಾಗಿ ಶಿಕ್ಷೆಯನ್ನು ಕೊಡುವುದು ಸರಿಯಾ ಅಂತ ಕೇಳಿದರೆ, ಬರಿದಾಗದು ಕಾಣೋ ಭೂಪತಿಗೆ ಹರಿ ತನ್ನ ಭಕ್ತರ ಮೇಲೆ ಇದ್ದ ಕರುಣ ಪರದಲ್ಲಿ ಮಾಡುವನು ಸಿದ್ಧವಿದು. ಇದರಿಂದ ಏನ್ ಗೊತ್ತಾಗುತ್ತೆ ಅಂತ ಕೇಳಿದ್ರೆ, ಲೋಕದಲ್ಲಿ ಒಬ್ಬ ಭೂಪತಿಗೆ ಈ ರೀತಿಯಾದಂಥ ಯೋಚನೆಗಳಿರಬೇಕಾದ್ರೆ ಇನ್ನು ಭಗವಂತ ಏನು ಮಾಡ್ತಾನೆ? ತನ್ನ ಭಕ್ತರು ಅಂತ ಯಾರು ಇದ್ದಾರೋ, ಇವನು ನನ್ನ ಭಕ್ತ ಅಂತ ಆ ಭಗವಂತ ಸ್ವೀಕಾರ ಮಾಡಿದ ಅಂತಂದ್ರೆ, ಯಾರಾದರೂ ಅಂತ ಭಕ್ತನಿಗೆ ಎಷ್ಟೇ ತಿಳಿದವನು ಇರಲಿ, ಅವನು ಅಪಚಾರ ಮಾಡಿದ ಅಂತಂದ್ರೆ ಅದನ್ನು ಭಗವಂತ ಸಹಿಸುವುದಿಲ್ಲ ಅಂತ ಹೇಳ್ತಾರೆ. ತನ್ನ ಭಕ್ತರಿಗೆ ಆಗುವಂತಹ ಅಪಚಾರವನ್ನು ಸಹಿಸುವುದಿಲ್ಲ. ಊಚ ಜ್ಞಾನಿಗಳು ತಾವಾದರೂ ಜಗದೊಳು ಆ ಚಂದ್ರ ತಾರಾರ್ಕ ಉಳ್ಳ ಪರ್ಯಂತ ಯೋಚಿಸಿ ನೋಳ್ಪದು ಮನದಲ್ಲಿ ನಿಮಗೆ. ಲೋಕದಲ್ಲಿ ನಾವು ಜ್ಞಾನಿಗಳು, ನಾವು ಜ್ಞಾನಿಗಳು ಅಂತ ಹೇಳ್ಕೊಂಡು ಅನೇಕ ಮಂದಿ ತಿರುಗ್ತಾರೆ ನೋಡಿ. ಇದರಲ್ಲಿ ಹೆಚ್ಚು ಹೆಚ್ಚು ತಿಳ್ಕೊಂಡು ತಿರುಗಬೇಡಿ. ನೀಚ ಭಾವವುಳ್ಳ ನಾಯಿ ಒಂದಿರಲಾಗಿ ಈ ಚತುರ್ದಶ ಭುವನೇಶನ ಮನೆಯಲ್ಲಿ ನೀಚ ಭಾವವುಳ್ಳ ನಾಯಿ ಒಂದಿರಲಾಗಿ ಚೀಚಿ ಎನ್ನದೆ ಸುಮ್ಮನಿದ್ದರೆ ದಾರಿದ್ರೆ ಮೋಚನವಾಗುವುದಯ್ಯ ಕೃಪೆ ಮಾಳ್ಪನುರಾಯ. ಭಗವಂತನ ಈ ಭೂಮಿಯಲ್ಲಿ ನೀಚವಾದ ಒಂದು ನಾಯಿ ಇದ್ರೂ ಕೂಡ ಅದನ್ನು ಚೀಚಿ ಅಂತೇಳಿ ತಾತ್ಸಾರ ಮಾಡಬೇಡಿ. ಆ ಮಹಾತ್ಮರು ಯಾವ ರೀತಿಯಿಂದ ಇರ್ತಾರೆ, ಈ ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ನೀವು ಚೀಚಿ ಎಂದು ಅಂತ ಹೇಳಿ ಆ ತಿರಸ್ಕಾರವನ್ನು ಮಾಡದೆ ಸುಮ್ಮನೆ ಇದ್ದರೆ ಸಾಕು, ನೀವು ಮತ್ತಿನ್ನೇನು ಮಾಡಬೇಕಾಗಿಲ್ಲ. ದಾರಿದ್ರ್ಯ ಮೋಚನವಾಗುವುದಯ್ಯ, ನಿಮ್ಮ ದಾರಿದ್ರ್ಯ ಎಲ್ಲ ಪರಿಹಾರವಾಗ್ತದೆ, ನಿಮ್ಮನ್ನ ಆ ಭಗವಂತ ರಕ್ಷಣೆ ಮಾಡ್ತಾನೆ ಅಂತ ಹೇಳಿ ಒಂದು ವಿಜಯದಾಸರು ಕೂಡ ಇದನ್ನ ಅವರೊಂದು ಸುಳಾದಿ ಮೂಲಕ ತಿಳಿಸಿಕೊಡ್ತಾರೆ. ಕೊನೆಯಲ್ಲಿ ಹೇಳ್ತಾರೆ, ಕೊನೆಯ ಜತೆಯಲ್ಲಿ ಕೊನೆಯಲ್ಲಿ ಹೇಳ್ತಾರೆ, ಲಾಭ ಹೋಗುವುದೆಂದು ಪಂಡಿತರೆನಿಸುವರು. ಲಾಭ ಅಂತಂದ್ರೆ ಆಸೆ, ಈ ಆಸೆಗಳೆಲ್ಲ ಹೋಗಬೇಕು ಅಂತೇಳಿ ಪಂಡಿತರಾಗ್ತಾರೆ, ಶಾಸ್ತ್ರಜ್ಞಾನವನ್ನು ಸಂಪಾದನೆ ಮಾಡ್ತಾರೆ. ಆಸೆ ಹೋಗಬೇಕು ಅಂತ ಪಂಡಿತರಾಗ್ತಾರೆ. ಅಕ್ಷರಜ್ಞಾನ ಬಂದ ಮೇಲೆ, ಶಾಸ್ತ್ರಜ್ಞಾನ ಬಂದ ಮೇಲೆ ಲೋಭವೇ ಗಳಿಸುವರು ವಿಜಯ ವಿಠಲ ಒಲಿಯ. ಆಮೇಲೆ ಅವರಿಗೆ ಅಕ್ಷರಜ್ಞಾನ ಬಂದ ಲೋಭವೇ ಬರುತ್ತೆ, ಆವಾಗ ವಿಜಯ ವಿಠಲ ಅದಕ್ಕೆ ಒಲಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಷ್ಟು ಶಾಸ್ತ್ರಜ್ಞಾನ ಹೊಂದಿದ್ರೂ ಕೂಡ ಒಬ್ಬ ವೈಷ್ಣವರ ನಿಂದನೆಯನ್ನ ಮಾಡಬೇಡಿ, ಅದಕ್ಕೆ ದೊಡ್ಡ ಬೆಲೆಯನ್ನ ತೆರಬೇಕಾಗ್ತದೆ ಅಂತ ಹೇಳಿ ಹೀಗೆ ವಿಷ್ಣುತೀರ್ಥರು ಬಹಳ ಸೊಗಸಾಗಿ ಬಹಳ ವಿಸ್ತಾರವಾಗಿ ಅದನ್ನ ವರ್ಣನೆ ಮಾಡ್ತಾರೆ. ಇದಕ್ಕೆ ಒಂದು ಸಮಕಾಲೀನದಲ್ಲಿಯೂ ಕೂಡ ಒಂದು ಕಥೆ ಇದೆ. ವಿಷ್ಣುತೀರ್ಥರ ಸಮಕಾಲೀನದಲ್ಲಿ ಒಂದು ಕಥೆ ಇದೆ. ವಿಷ್ಣುತೀರ್ಥರ ಗುರುಗಳು, ವಿದ್ಯಾಗುರುಗಳು ವ್ಯಾಸತತ್ವಜ್ಞರು. ಅವರು ವ್ಯಾಸತತ್ವಜ್ಞರು ಒಂದು ಬಾರಿ ಅವರ ಶಿಷ್ಯರೊಬ್ಬರು ಭೀಮಾಚಾರ್ಯ ಅಂತ ಒಬ್ಬರಿದ್ದರು. ಅವರು ಮಂತ್ರಾಲಯಕ್ಕೆ ನಾನು ಸೇವೆಗೆ ಹೋಗ್ತೇನೆ ಅಂತೇಳಿ ಹೊರಟ್ರಂತೆ. ಹೀಗೆ ಹೊರಳಿ ಅವರು ಹೊರಟಾಗ ವ್ಯಾಸತತ್ವಜ್ಞರು ಹೇಳ್ತಾರಂತೆ, ನೋಡಿ ನೀವು ಸೇವೆಗೆ ಅಂತ ಹೋಗ್ತಾ ಇದ್ದೀರಿ, ಯಾರಿಗೂ ಕೂಡ ನಿಂದನೆ ಮಾಡಲಿಕ್ಕೆ ಹೋಗಬೇಡಿ, ನೀವು ಹೋಗಿ ಸೇವೆ ಮಾಡಿ ಬನ್ನಿ ಸಾಕು ಅಂತ ವ್ಯಾಸತತ್ವಜ್ಞರು ಮುಂದಿನ ಭವಿತವ್ಯವನ್ನು ಯೋಚನೆ ಮಾಡಿ ಹೇಳಿದ್ದಾರೆ. ಸರಿ ಅಂತೇಳಿ ಇವರು ಹಾಕಿ ಕೇಳಿಕೊಂಡು ಭೀಮಾಚಾರ್ಯ ಹೊರಟಿದ್ದಾರೆ. ಹೋಗಿ ಸೇವೆಯನ್ನು ಮಾಡ್ತಾರೆ, ರಾಯರ ಸೇವೆಯನ್ನು ಮಾಡ್ತಾ ಇದ್ರು. ಮಂತ್ರಾಲಯದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾಗ ಒಬ್ಬ ಬ್ರಾಹ್ಮಣ, ಯಾರೊಬ್ಬ ಬ್ರಾಹ್ಮಣ ರಾಘವೇಂದ್ರ ಸ್ತೋತ್ರವನ್ನು ಹೇಳಿಕೊಂಡು ಪ್ರದಕ್ಷಿಣೆ ಬರ್ತಾ ಇದ್ದ. ಆ ವ್ಯಕ್ತಿಗೆ ಆ ಒಂದು ರಾಘವೇಂದ್ರ ಸ್ತೋತ್ರವನ್ನು ಹೇಳಲಿಕ್ಕೆ ಚೆನ್ನಾಗಿ ಹೇಳಲಿಕ್ಕೆ ಬರ್ತಾ ಇಲ್ಲ, ತಪ್ಪು ತಪ್ಪು ಹೇಳ್ತಾ ಇದ್ರು. ಈ ಭೀಮಾಚಾರಿಗೆ ಈ ಪಂಡಿತರು ಇವರು, ಅವನು ತಪ್ಪು ತಪ್ಪು ಹೇಳ್ತಾ ಇದ್ದೇನೆ ಅಂತೇಳಿ ಕೇಳಿ ಸಿಟ್ಟು ಬಂತು. ಅಲ್ಲ, ನೀನು ಏನು ತಪ್ಪು ತಪ್ಪು ಹೇಳ್ಕೊಂಡು ಪ್ರದಕ್ಷಿಣೆ ಬರ್ತಾ ಇದೆಯಾ, ನೀ ಇದಕ್ಕಿಂತ ತಪ್ಪು ತಪ್ಪು ಹೇಳ್ಕೊಂಡು ಪ್ರದಕ್ಷಿಣೆ ಬರೋದಕ್ಕಿಂತ ಹೋಗಿ ನೀನು ಅದೇ ಹೋಗಿ ಸಾಯಿ ಅಂತಂದ್ರಂತೆ. ಈ ಬ್ರಾಹ್ಮಣನಿಗೆ ಮನಸ್ಸಿಗೆ ಬಹಳ ಬೇಸರ ಆಯಿತು, ನನಗೆ ಒಂದು ರಾಘವೇಂದ್ರ ಸ್ತೋತ್ರ ಅನ್ಲಿಕ್ಕೂ ಬರುವುದಿಲ್ಲಲ್ಲ, ಇಂತಹ ಮಾತನ್ನು ಕೇಳಬೇಕಾಯ್ತಲ್ವಾ ಅಂತ ಹೇಳಿ ಹೋಗಿ ತುಂಗಭದ್ರೆಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡ್ರಂತೆ.
ಈ ವಿಷಯ ಭೀಮಾಚಾರ್ಯ ಗೊತ್ತಿಲ್ಲ. ಅವರು ಅವರ ಸೇವೆಯನ್ನು ಮಾಡಿಕೊಂಡು ವಾಪಸ್ಸು ವ್ಯಾಸತತ್ವಜ್ಞರ ಬಳಿಗೆ ಬಂದಾಗ ವ್ಯಾಸತತ್ವಜ್ಞರು ಹೇಳಿದರಂತೆ, ಒಂದು ದೊಡ್ಡ ಅಪಚಾರವನ್ನು ಮಾಡಿದ್ಯಾ ಕ್ಷೇತ್ರಕ್ಕೆ ಹೋಗಿ, ಒಬ್ಬ ಮಹಾತ್ಮರ, ಒಬ್ಬ ಬ್ರಾಹ್ಮಣ ನಿಂದನೆಯನ್ನು ಮಾಡಿದ್ಯಾ, ಬ್ರಹ್ಮಹತ್ಯಾ ಪಾಪ ಬಂದಿದೆ ನಿನಗೆ, ಆ ಬ್ರಹ್ಮಹತ್ಯಾ ಪಾಪವನ್ನು ನೀ ಪರಿಹಾರ ಮಾಡ್ಕೊಳ್ಬೇಕು ಅಂತ ಹೇಳಿ ಹೀಗೆ ವ್ಯಾಸತತ್ವಜ್ಞರೇ ಕೊನೆಗೆ ಆ ವ್ಯಕ್ತಿ ಮತ್ತು ಬ್ರಹ್ಮರಾಕ್ಷಸನಾಗಿ ಹುಟ್ಟಿ ಬಂದಾಗ ಅವರಿಗೆ ಮತ್ತೆ ಮೋಚನವನ್ನು ಮಾಡಿದ್ರು ಅಂತ ನಾವು ಇತಿಹಾಸದಲ್ಲಿ ಕೇಳ್ತೇವೆ. ಹಾಗಾಗಿ ಸುಮ್ಮನೆ ನಾವು ಕ್ಷುಲ್ಲಕವಾಗಿ ಮಾತನಾಡುವಂತಹ ಈ ವಿಚಾರಗಳು ಕೂಡ ನಮಗೆ ಆ ದೊಡ್ಡ ಪಾಪವನ್ನು ತಟ್ಟಬಹುದು. ಹಾಗಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯ ಬಗ್ಗೆ ನಾವು ಮಾತನಾಡಬೇಕಾದ್ರೆ ಯೋಚನೆ ಮಾಡಬೇಕು ಅನ್ನುವ ಕಾಲದಲ್ಲಿ ಇರಬೇಕಾದ್ರೆ, ಇವತ್ತು ನಾವು ದೊಡ್ಡ ದೊಡ್ಡವರ ದೇವತೆಗಳ, ರುಜುದೇವತೆಗಳ ಬಗ್ಗೆ ಎಲ್ಲ ಮಾತನಾಡುವಷ್ಟು ನಮ್ಮಲ್ಲಿ ನಾಲಿಗೆ ಹರಿತಾ ಉಂಟು ಅಂತಂದರೆ ಇದಕ್ಕೆಲ್ಲ ಏನು ಹೇಳಬೇಕು ಅಂತ ತೋಚುವುದಿಲ್ಲ. ಅಂಥವರಿಗೆ ಆ ದೇವರೇ ಬುದ್ಧಿಯನ್ನು ಕೊಡಬೇಕು. ಹಾಗಾಗಿ ನಮಗೆಲ್ಲ ಅಂತಹ ಬುದ್ಧಿ ಬಾರದೇ ಇರಲಿ, ವಿಷ್ಣು ತೀರ್ಥರು ನಮಗೆ ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ವಿಷ್ಣು ತೀರ್ಥರುಗಳು ವ್ಯಾಸತತ್ವಜ್ಞರು, ವ್ಯಾಸತತ್ವಜ್ಞರು ವಾದಿರಾಜರನ್ನು ವಿಶೇಷವಾಗಿ ಉಪಾಸನೆ ಮಾಡಿದವರು. ಅವರು ಪೂರ್ವಾಶ್ರಮದಲ್ಲಿ ವಾದಿರಾಜರ ವೃಂದಾವನವನ್ನು ಇಟ್ಟುಕೊಂಡು ಅವರ ಮನೆತನದಲ್ಲಿ ವಾದಿರಾಜರ ವೃಂದಾವನ ಇತ್ತು, ಮೃತ್ತಿಕಾ ವೃಂದಾವನ ಇತ್ತು, ಪೂಜಿಸಿಕೊಂಡು ಬಂದವರು. ಹಾಗಾಗಿ ವಿಷ್ಣು ತೀರ್ಥರಿಗೂ ಕೂಡ ಆ ಶ್ರದ್ಧೆ ಇತ್ತು ಗುರುರಾಜರಲ್ಲಿ ಹೇಳುವ ಭಾವನೆ ನಮಗೂ. ಹಾಗಾಗಿ ಇವತ್ತು ವಿಷ್ಣುತೀರ್ಥರು ಕೂಡ ಗುರುರಾಜರು ಬಂದಿರೋದ್ರಿಂದ ಬಹಳ ಸಂತೋಷಪಟ್ಟಿದ್ದಾರೆ. ಅವರ ಸನ್ನಿಧಿಯಲ್ಲಿ ಗುರುರಾಜಾಚಾರ್ಯರೇ ಬಂದು ಈ ಒಂದು ಸಾರೋದ್ಧಾರ ಕೃತಿಯನ್ನು ಉಪನ್ಯಾಸ ಮಾಡಿರೋದ್ರಿಂದ, ಅದು ಉಪನ್ಯಾಸ ಅಲ್ಲ, ಉಪನ್ಯಾಸ ಅಂದರೆ ಹಾರಿಸಿಕೊಂಡು ಹೋಗ್ತೇವೆ ನಾವೆಲ್ಲ. ಆಚಾರ್ಯರು ಹಾಗಲ್ಲ, ಅಕ್ಷರ ಅಕ್ಷರವನ್ನು ಅವರು ಇಲ್ಲಿ ಅನುವಾದ ಮಾಡಿದ್ದಾರೆ. ಹಾಗಾಗಿ ಅದೊಬ್ಬ ರಾಜರ, ಗುರುರಾಜರ ಭಕ್ತರೇ, ಒಳ್ಳೆ ದೀಕ್ಷಾ ಸಂಪನ್ನರಾದ ಭಕ್ತರೇ ಇವತ್ತು ವಿಷ್ಣುತೀರ್ಥರ ಸನ್ನಿಧಿಯಲ್ಲಿ ಬಹಳ ಸುಂದರವಾಗಿ ನಿರೂಪಣೆ ಮಾಡಿದ್ದಾರೆ. ಎಲ್ಲ ಒಂದೆರಡು ತಾಸು ಉಪನ್ಯಾಸ ಮಾಡೋದು ಕಷ್ಟ, ಇನ್ನು 2 ತಾಸು ಉಪನ್ಯಾಸ ಕೇಳುವುದು ಕಷ್ಟ. ಅಂಥದ್ರಲ್ಲಿ ಅವರು ದಿವಸಕ್ಕೆ 8-8 ತಾಸು ಉಪನ್ಯಾಸ ಮಾಡಿದ್ದಾರೆ ಅಂತಂದರೆ ಅದು ನಿಜವಾಗ್ಲೂ ಕೂಡ ವಿಷ್ಣುತೀರ್ಥರೇ ಕೂತು ಮಾಡಿಸಿದ್ದಾರೆ ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ಆಚಾರ್ಯರು ಕೂಡ ದೇವರು ಒಳ್ಳೆಯ ಆರೋಗ್ಯವನ್ನು ನೀಡಲಿ, ಇನ್ನಷ್ಟು ಅವರಿಗಿಂತ ವಾಂಗ್ಮಯ ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನು ವಿಷ್ಣುತೀರ್ಥರು ವಾದಿರಾಜರು ನೀಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಇಷ್ಟೆಲ್ಲ ಆದಮೇಲೆ ಈ ಒಂದು ದೊಡ್ಡ ಈ ಒಂದು ಜ್ಞಾನ ಕಾರ್ಯವನ್ನು ಯೋಜನೆ ಮಾಡಿದವರು ನಮ್ಮ ಹನುಮಂತರಾಯರು. ಹಾಗಾಗಿ ಇಷ್ಟೆಲ್ಲ ಮಾಡಬೇಕಾದ್ರೆ ಒಬ್ಬ ನಮ್ಮ ಯೋಜಕರು ಬೇಕು, ಯೋಜಕ ಸ್ತತ್ರ ದುರ್ಲಭ ಅಂತ ಆಚಾರ್ಯ ಬೆಳಿಗ್ಗೆ ಹೇಳಿದರು. ಎಲ್ಲ ಆಗುತ್ತೆ, ಆದರೆ ಅದನ್ನು ಆಯೋಜನೆ ಮಾಡುವವರು ನಮ್ಮಲ್ಲಿ ಬಹಳ ಕೊರತೆ ಇರ್ತದೆ. ಹಾಗಾಗಿ ಹನುಮಂತರಾಯರು ಹನುಮಂತನಂತೆ ನಿಂತು ಎಲ್ಲ ಕೆಲಸವನ್ನು ಒಳ್ಳೆ ರೀತಿಯಲ್ಲಿ ಮಾಡಿಸಿದ್ದಾರೆ. ಅವರಿಗೂ ಕೂಡ ವಿಶೇಷವಾದ ಶ್ರೇಯಸ್ಸಾಗಲಿ, ಇನ್ನಷ್ಟು ಜ್ಞಾನಭಕ್ತಿ ವೈರಾಗ್ಯ ಉಂಟಾಗುವಂತೆ ಹರಿಗುರುಗಳು ವಿಷ್ಣುತೀರ್ಥರು ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ನಾವು ಕೂಡ ಭಗವಂತನಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಮಾತನ್ನು ಮುಗಿಸ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣೆ.